Welcome to Math Easy Classes. ಇವತ್ತಿನ ತರಗತಿಯಲ್ಲಿ SSLC ವಿದ್ಯಾರ್ಥಿಗಳಿಗೆ ಅತ್ಯಂತ ಪ್ರಮುಖವಾಗಿರುವ ಸಮಾಂತರ ಶ್ರೇಣಿಗಳ ಮೇಲಿನ ಪ್ರಶ್ನೆಗಳನ್ನು ನೋಡೋಣ.
ಸಾಮಾನ್ಯ ವ್ಯತ್ಯಾಸಗಳನ್ನು ಕಂಡುಹಿಡಿಯುವಂಥ ಕೆಲಸ ಮಾಡೋಣ. ಇಲ್ಲಿ ಕೆಲವೊಂದು ಸಮಾಂತರ ಶ್ರೇಣಿಗಳನ್ನು ಕೊಡ್ತಾರೆ. ನಾವು ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನು ಕಂಡುಹಿಡಿಯೋಣ. ಇದು ಒಂದು ಸಮಾಂತರ ಶ್ರೇಣಿ ಇದೆ, 3, 1, -1 ಮತ್ತು -3. ಇಲ್ಲಿ ಮೊದಲನೇ ಪದ ಯಾವುದಪ್ಪ ಅಂತಂದರೆ ಅದು a is equal to 3. ಹಾಗೆ ಸಾಮಾನ್ಯ ವ್ಯತ್ಯಾಸ ಯಾವುದಪ್ಪ ಅಂತಂದರೆ, ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯುವಾಗ ನಾವು ಯಾವುದೇ ಒಂದು ಮುಂದಿನ ಪದದಲ್ಲಿ ಹಿಂದಿನ ಪದವನ್ನು ಕಳೆದ್ರೆ a2 minus a1 ಆಗಿರ್ಬೋದು ಅಥವಾ a3 minus a2 ಆಗಿರ್ಬೋದು. ಈ ರೀತಿಯಾಗಿ ಮುಂದಿನ ಪದದಲ್ಲಿ ಹಿಂದಿನ ಪದವನ್ನು ಕಳೆದರೆ, ವ್ಯವಕಲನ ಮಾಡಿದರೆ ನಮಗೆ ಸಾಮಾನ್ಯ ವ್ಯತ್ಯಾಸ ಸಿಗ್ತದೆ. ಅದಕ್ಕೋಸ್ಕರ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯುವಂಥ ಫಾರ್ಮುಲಾ ಏನಾಗುತ್ತಪ್ಪ ಅಂತಂದರೆ n plus 1 minus ಏನಾಗಿರ್ತದೆ. ಅಂದರೆ ಮುಂದಿನ ಪದದಲ್ಲಿ ಅದರ ಹಿಂದಿನ ಪದವನ್ನು ಕಳೆಯುವುದರ ಮೂಲಕ ನಮಗೆ ಸಾಮಾನ್ಯ ವ್ಯತ್ಯಾಸ ಸಿಗುತ್ತೆ. ಇಲ್ಲಿ a2 ಇದ್ದಿದ್ದು ಏನಿದೆಪ್ಪ ಅಂತಂದರೆ 1 ಇದೆ, ಮೈನಸ್ a1 ಇದ್ದಿದ್ದು ಏನಿದೆ ಮೈನಸ್ ಈ ಫಾರ್ಮುಲಾದಿಂದ a1 value ಇದ್ದಿದ್ದು 3 ಆಗುತ್ತೆ. ಇಲ್ಲಿ ಒಂದು ಪ್ಲಸ್ ಒಂದು ಮೈನಸ್ ಇದೆ, ಹೀಗಾಗಿ 3ರಲ್ಲಿ ಒಂದನ್ನು ಕಳೆಯಲಾಗಿ 2 ಬರುತ್ತೆ. ದೊಡ್ಡ ಸಂಖ್ಯೆಯಿಂದ ಮೈನಸ್ ಚಿಹ್ನೆ ಇರುವುದಕ್ಕೋಸ್ಕರ ಡಿ ವ್ಯಾಲ್ಯೂ ಸಾಮಾನ್ಯ ವ್ಯತ್ಯಾಸವಾಗಿದ್ದರೆ ಏನಾಗಿರುತ್ತಪ್ಪ ಅಂತಂದರೆ -2 ಆಗಿರುತ್ತೆ. ಅದೇ ರೀತಿ ಇನ್ನೊಂದು ಎಕ್ಸಾಂಪಲನ್ನು ನೋಡೋಣ. ಇಲ್ಲಿ -5 -1 3 and 7, -5 -1 3 and 7. ಇದು ಒಂದು ಕೂಡ ಸಮಾಂತರ ಶ್ರೇಣಿಯಲ್ಲಿ ಇರುವಂತಹ ಸಂಖ್ಯಾಗಣ. ಇಲ್ಲಿ ಮೊದಲನೆಯ ಪದ ಯಾವುದಪ್ಪ ಅಂತಂದರೆ a is equal to -5. ಅದೇ ರೀತಿ ಸಾಮಾನ್ಯ ವ್ಯತ್ಯಾಸ ಏನಾಗುತ್ತಪ್ಪ ಅಂತಂದರೆ a2 minus a1 ಅಥವಾ a3 minus a2 ಕೂಡ ನೀವು ತೊಗೊಂಡು ಮಾಡ್ಬೋದು. a2 ಇದ್ದಿದ್ದು ಏನಿದೆಯಪ್ಪ ಅಂತಂದರೆ -1, ಮೈನಸ್ ಫ್ರಮ್ the ಫಾರ್ಮುಲಾದಿಂದ ಮೈನಸ್ ಚಿಹ್ನೆಯನ್ನು ಬರೆದಿದ್ದೀನಿ. a1 ಏನಾಗಿದೆ ಅಂತಂದರೆ ಮೈನಸ್ ಆಗಿದೆ. ಎರಡು ಮೈನಸ್ ಚಿಹ್ನೆಗಳು ಒಮ್ಮೆಲೆ ಬರಿಬಾರ್ದು ಅನ್ನೋದಕ್ಕೋಸ್ಕರ ಅದನ್ನು ಬ್ರೆಕೆಟಲ್ಲಿ ಇಡ್ತಾ ಇದ್ದೀನಿ. -1 minus of minus will be plus, that is 5. 5ರಲ್ಲಿ 1 ಕಳೆಯಲಾಗಿ 4 ಬರುತ್ತೆ. ದೊಡ್ಡ ಸಂಖ್ಯೆಯಿಂದ ಚಿಹ್ನೆ ಯಾವುದಿದೆಯಪ್ಪ ಅಂತಂದರೆ ಪ್ಲಸ್ ಇದೆ. ಹೀಗಾಗಿ ಸಾಮಾನ್ಯ ವ್ಯತ್ಯಾಸ ಏನಾಗುತ್ತೆ ಅಂತಂದರೆ 4 ಆಗುತ್ತೆ. ಇಲ್ಲಿ ಸಮಾಂತರ ಶ್ರೇಣಿಯ ಎನ್ನನೆಯ ಪದ ಕಂಡುಹಿಡಿಯುವ ಸೂತ್ರ ಮತ್ತು ಅದರ ಮೇಲೆ ಬರುವಂತಹ ಲೆಕ್ಕಗಳನ್ನು ನೋಡೋಣ. ಸಮಾಂತರ ಶ್ರೇಣಿಯ ಎನ್ನನೆಯ ಪದ ಕಂಡುಹಿಡಿಯುವಂತಹ ಸೂತ್ರ n is equal to a plus n minus 1 into d. ಇಲ್ಲಿ ಏನಂತಂದರೆ ಕೊನೆಯ ಪದ, ಸಮಾಂತರ ಶ್ರೇಣಿಯ ಕೊನೆಯ ಪದ. ಎ ಅಂತಂದರೆ ಮೊದಲ ಪದ, ಎನ್ ಅಂದರೆ ಪದಗಳ ಸಂಖ್ಯೆ, ಒಟ್ಟು ಪದಗಳ ಸಂಖ್ಯೆ, ಎಷ್ಟು ಪದಗಳು ಕೊಟ್ಟಿರ್ತಲ್ಲ ಅಷ್ಟೆಲ್ಲ ಪದಗಳ ಸಂಖ್ಯೆ ಆಗಿರುತ್ತೆ. ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ. ಈ ಸೂತ್ರವನ್ನು ನೀವು ಗಮನಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಒಟ್ಟಾರೆಯಾಗಿ 4 ಗೊತ್ತಿರದಂತಹ ಅಂಶಗಳಿವೆ. ಇವುಗಳಲ್ಲಿ ಯಾವುದಾದ್ರೂ 3 ಅಥವಾ 2 ಪೂರಕವಾಗಿರುವ ಅಂಶಗಳನ್ನು ಕೊಟ್ಟಾಗ ಉಳಿದ ಅಂಶಗಳನ್ನು ಕಂಡುಹಿಡಿಯುವುದು ಈ ಸೂತ್ರವನ್ನು ಬಳಸಿ ನಾವಿಲ್ಲಿ ಕಂಡುಹಿಡಿಯಬಹುದು. ಇಲ್ಲಿ ಒಂದು ಎಕ್ಸಾಂಪಲ್ ಅನ್ನು ತೆಗೆದುಕೊಳ್ಳೋಣ.
A is equal to 7, A is equal to 7, D is equal to 3, N is equal to 8 ಆದಾಗ ಎ ಎನ್ ಅನ್ನು ಕಂಡುಹಿಡಿಯಿರಿ. ಇದು SSLC ಎಕ್ಸಾಮ್ಗೆ ಅತ್ಯಂತ ಪ್ರಮುಖವಾಗಿರುವ ಬರುವಂಥ ಕ್ವಶನ್ ಕೂಡ ಆಗ್ಬೋದು. ಇಲ್ಲಿ ನೋಡಿ, ನಮ್ಮ ಸೂತ್ರ ಏನಿದೆ? A n is equal to A plus n minus 1 into D ಇದೆ. ಹೀಗಾಗಿ ಎ ಎನ್ ಅನ್ನು ಕಂಡುಹಿಡಿಯಿರಿ ಅಂತ ಅವ್ರು ಹೇಳಿದ್ದಾರೆ. ಎ ಎನ್ ಅನ್ನು ಆ್ಯಸ್ it is ಇಟ್ಕೊಳ್ತೀನಿ. ಎ ಬೆಲೆಯನ್ನು ಕೊಟ್ಟಿದ್ದಾರೆ 7, ಎನ್ ಬೆಲೆಯನ್ನು ಕೊಟ್ಟಿದ್ದಾರೆ 8, ಮೈನಸ್ 1, ಡಿ ಬೆಲೆಯನ್ನು ಕೊಟ್ಟಿದ್ದಾರೆ 3. 7 plus 8 minus 1 is 7, ಬ್ರಕೆಟನ್ನು ತೆಗೆದ್ರೆ into 3. Therefore this is 7 plus 21. Therefore the value of a n is 28. A ಎನ್ನ ಬೆಲೆ ಏನಾಗುತ್ತಪ್ಪ ಅಂತಂದರೆ 28 ಆಗುತ್ತೆ. ಇನ್ನೊಂದು ಎಕ್ಸಾಂಪಲನ್ನು ನೋಡೋಣ ಇದ್ರ ಮೇಲೆ. 10 7 4, 10 7 4 ಇದು ಸಮಾಂತರ ಶ್ರೇಣಿಯಾಗಿದ್ದು ನಾವಿಲ್ಲಿ 30ನೇ ಪದವನ್ನು ಕಂಡುಹಿಡಿಬೇಕಾಗಿದೆ. 30ನೇ ಪದವನ್ನು ಕಂಡುಹಿಡಿಬೇಕಾಗಿದೆ. ಇಲ್ಲಿ ನೋಡಿ, ಅವರು ಯಾವುದೇ ರೀತಿಯಾದಂಥ ಎ ಡಿ ವ್ಯಾಲ್ಯೂಗಳನ್ನು ಕೊಟ್ಟಿಲ್ಲ. ನಾವೇ ಈ ಸಮಾಂತರ ಶ್ರೇಣಿಯ ಮೂಲಕ ಆ ವ್ಯಾಲ್ಯೂಸ್ಗಳನ್ನು ಬರ್ಕೊಳ್ಬೇಕು. ಮೊದಲನೇದಾಗಿ ಕೊಟ್ಟಿರುವಂಥ ದತ್ತವನ್ನು ಬರ್ಕೊಳ್ಳಿ. ಎ ಅಂತಂದರೆ ಮೊದಲನೇ ಪದ, ಇದು ಒಂದು ಸಮಾಂತರ ಶ್ರೇಣಿ, ಅದರಲ್ಲಿ ಮೊದಲನೇ ಪದ ಏನಾಗಿರುತ್ತಪ್ಪ ಅಂತಂದರೆ ಎ ಆಗಿರ್ತದೆ. ಸಾಮಾನ್ಯ ವ್ಯತ್ಯಾಸ a2 minus a1, that is 7 minus 10 or 4 minus 7 ಕೂಡ ನೀವು ಮಾಡ್ಕೊಳ್ಬೋದು. 10ರಲ್ಲಿ 7ನ್ನು ಕಳೆಯಲಾಗಿ 3 ಬರುತ್ತೆ. 10ರ ಹಿಂದೆ ಮೈನಸ್ ಚಿಹ್ನೆ ಇರುವುದಕ್ಕೋಸ್ಕರ -3. A is equal to 10 ಆಯಿತು, D is equal to -3 ಆಯಿತು. 30ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹೀಗಾಗಿ ಎನ್ ಇದ್ದಿದ್ದು 30 ಆಗುತ್ತೆ. ದೇರ್ಫೋರ್ ನಾವೀಗ ಏನು ಕಂಡುಹಿಡಿಬೇಕಪ್ಪ ಅಂತಂದರೆ ಎ ಎನ್ ಅನ್ನು ಕಂಡುಹಿಡಿಬೇಕು. ನಮಗೆ ಎ ಎನ್ ಸೂತ್ರ ಏನು ಹೇಳುತ್ತೆ? A plus n minus 1 into D. ಎಷ್ಟನೇ ಪದವನ್ನು ಕಂಡುಹಿಡಿಬೇಕಾಗಿದೆ? 30ನೇ ಪದವನ್ನು ಕಂಡುಹಿಡಿಬೇಕಾಗಿದೆ. ಎ 30 ಅಂತಂದರೆ 30ನೇ ಪದ, ಎ ಒನ್ ಅಂತಂದರೆ ಮೊದಲನೇ ಪದ ಅಂದಂತೆ, ಎ 30 ಅಂತಂದರೆ 30ನೇ ಪದ. ಎ ಇದ್ದಿದ್ದು 10 ಪ್ಲಸ್ ಎನ್ ಇದ್ದಿದ್ದು 30 ಮೈನಸ್ 1, ಡಿ ಇದ್ದಿದ್ದು -3 ಇದೆ, -3 ಬರೆದಿದ್ದೀನಿ. This one is equal to 10 plus 30ರಾಗ 1 ಹೋದರೆ 29 into -3, plus into minus is minus. ಈ 10ನ್ನು ಹಾಗೆ ಇಡ್ತೀನಿ. 29 ತ್ರೀಸ ಎಷ್ಟಾಗುತ್ತಪ್ಪ ಅಂತಂದರೆ 87 ಆಗುತ್ತೆ. ದೇರ್ಫೋರ್ 87ರಲ್ಲಿ 10ನ್ನು ಕಳೆಯಲಾಗಿ 77 ಆಗುತ್ತೆ. ಈ ದೊಡ್ಡ ಸಂಖ್ಯೆಯಿಂದ ನೆಗೆಟಿವ್ ಚಿಹ್ನೆ ಇದೆ, ಹೀಗಾಗಿ 30ನೆಯ ಪದ ಏನಾಗುತ್ತಪ್ಪ ಅಂತಂದರೆ 77, ಮೈನಸ್ 77.